Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫಾರ್ the long time ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ತುಂಬ ದಿನದಿಂದ ನಾನು ಬ್ಲಾಗ್ನೇ ಹಾಕಿರಲಿಲ್ಲ ಅಲ್ವಾ? ಹಾಗಾಗಿ ಇನ್ಮೇಲಿಂದ ಡೈಲಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಕೆಲವೊಂದು ಕೆಲಸಗಳು ಇಲ್ಲಿ ನಡೀತಾ ಇತ್ತು, ನನಗೆ ವಿಡಿಯೋ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಎಲ್ಲ ರೆಡಿ ಆದಮೇಲೆ ಕಂಟಿನ್ಯೂಸ್ ಆಗಿ ಹಾಕ್ಕೊಂಡು ಹೋಗೋಣ, ಒಂದಿನ ಹಾಕೋದು ಒಂದಿನ ಹಾಕ್ದೇ ಇರೋದು, ಈ ಥರ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಇವತ್ತಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹೇಗೇನೆ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ತಿರ್ಬೋದು, ಬಿಸಿಲಂತೂ ಗೈಸ್ ಸಖತ್ತಾಗಿ ಬಂದಿದೆ ಬಿಸಿಲು. ನನಗಂತೂ ಅಂದರೆ ಇಲ್ಲಿ ಸಖತ್. ಇವತ್ತಿನ ಡೇ ಫುಲ್ ಏನೇನಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಹಂಚ್ಕೋತೀನಿ. ಹಿಂದಿನ ಬ್ಲಾಗ್ ಎಲ್ಲ ನೋಡಿ ಸಪೋರ್ಟ್ ಮಾಡ್ತೀರಾ, ನಿಮಗೆಲ್ಲರಿಗೂ thank you. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಫುಲ್ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಗೈಸ್. ಹಾಗೆ ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ ಅಂತ ಕೇಳ್ಕೊತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ಕಡೆ ನೋಡಿ, ಇವತ್ತು ಬೆಳಿಗ್ಗೆನೆ ಅಂದರೆ 9ರಿಂದ 5 ಈ ರಂಗೋಲಿ ಬಂದು ಇನ್ಸ್ಟಾಗ್ರಾಮಲ್ಲಿ ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೆ ಈ ರಂಗೋಲಿ. ಹಾಗಾಗಿ ನಾನು ಅದನ್ನು ಒಂದು ಸರಿ ನೋಡಿದ್ರೆ ನಾನು ಕಲ್ತ್ಕೊಂಡ್ಬಿಡ್ತೀನಿ, ಅಂದರೆ ಇದೇ ಥರ ಅಂತಂದ್ಬಿಟ್ಟು ಒಂದೇ ದಿನದಲ್ಲಿ ಕಲ್ತ್ಕೊಂಡಂಥ ರಂಗೋಲಿ ಸಕ್ಕತ್ತಾಗಿದೆ. ಈ ಕಡೆ ನಮ್ಮ ಜನ ಮಲಗಿದ್ದಾನೆ. ಇವನು ಇಲ್ಲಿರಲ್ಲ, ನಾವು ಇಲ್ಲಿದ್ದೀವಿ ಅನ್ನೋದು ಗೊತ್ತಿದ್ರೂ ಬರೋದಿಲ್ಲ ಇವನು. ತುಳಸಿ ಗಿಡ ನೋಡಿ, ತುಳಸಿ ಗಿಡದಲ್ಲೇ ಬದನೆ ಗಿಡ ಹಾಕಿದ್ದೀವಿ, ಮತ್ತು ಸಾಡೆ ಗಿಡ ಇದೆ, ವಿಳೆದೆಲೆ ಇದೆ. ವಿಳೆದೆಲೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇದು ವಿಳೆದೆಲೆ. ತುಳಸಿ ಗಿಡ, ಇದಕ್ಕೆ ವಿಳೆದೆಲೆಗೆ ಅಂತ ಹೇಳ್ಬಿಟ್ಟು ಇದನ್ನ ಕಡ್ಡಿ ಇಟ್ಟಿರೋದು. ಪೂಜೆ ಎಲ್ಲನೂ ಆಯಿತು. ಭಜನ ಬೆಳಗ್ಗೆ ಅಂದರೆ ನಿನ್ನೆ ಸಹ ಮಧ್ಯಾಹ್ನ ಮೇಲೆ ಹೋಗ್ತಾನೆ ಅವನು, 4 ಗಂಟೆ ಮೇಲೆ ಎಲ್ಲಿ ಹೋಗ್ತಾನೆ ಅಂತ ಗೊತ್ತಿಲ್ಲ. ಮತ್ತೆ ಬೆಳಿಗ್ಗೆ ಹೊತ್ತು ಇಲ್ಲಿಗೆ ಬರ್ತಾನೆ, ಊಟ ತಿನ್ನೋಕೆ ಮಾತ್ರ ಇಲ್ಲಿಗೆ ಬರ್ತಾನೆ, ಊಟ ತಿಂದ್ಬಿಟ್ಟು ಹೊರಟೋಗ್ತಾನೆ. ಅದಕ್ಕೆ ಇವತ್ತು ಲೇಟಾಗಿ ಹಾಕ್ತೀನಿ ಅವ್ನಿಗೆ ಊಟನ, ಹಾಕಲ್ಲ ಇವತ್ತು. ಬ್ಲಾಗ್ನ ಮಾಡೋದು ಕಡಿಮೆ ಮಾಡಿಬಿಟ್ಟಿದ್ನಲ್ವಾ, ಇಷ್ಟು ದಿನ ಮಾಡಿಲ್ಲ, ಇನ್ಮೇಲೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ ಡೈಲಿದು. ಇದು ನನ್ನ ರಾಗಿ ಮಾಲ್ಟ್ ಅನ್ಬೋದು, ಗಂಜಿ ಅನ್ಬೋದು. ಬೆಳಿಗ್ಗೆ ಸದ್ಯಕ್ಕೆ ಇವಾಗ ಬೆಳಿಗ್ಗೆಗೆ ಅಂತೇಳಿ ನನಗೊಬ್ಳಿಗೆ ಇಷ್ಟನ್ನು ಮಾಡ್ಕೊಂಡಿದ್ದೀನಿ. ಇದೆಲ್ಲ ಹೊಸ ಕಲ್ಲುಗಳು ಆಯಿತಾ. ಇದೆಲ್ಲ ನೀರು ಅನ್ಕೋಬಿಡಿ. ನಿನ್ನೆ ನೈಟು ನಾನು ರೊಟ್ಟಿ ತಟ್ಕೊಂಡ್ಬಿಟ್ಟಿದ್ದೆ ಅಲ್ವಾ ಟೊಮೊಟೊ ಚಟ್ನಿಗೆ. ನಿಮಗೆ ಅಂದರೆ ನಾನು ಬ್ಲಾಗ್ ಮಾಡಿಲ್ಲ ಆ್ಯಕ್ಚುಲಿ, ಹಾಗಾಗಿ ರೊಟ್ಟಿ ತಟ್ಟಿದ್ರಿಂದ ಎಣ್ಣೆ ಸ್ವಲ್ಪ ಬಿದ್ದಿದೆ. ಇದು ಕ್ಕೆ ನಾನು ಬ್ಲ್ಯಾಕ್ ಕಲರ್ ಪೇಂಟ್ ಹೊಡಿಯೋಣ ಅಂತ ಅಂದ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಕಾಣುತ್ತೆ ಅಂತ. ಹಾಗಾಗಿ ಬ್ಲ್ಯಾಕ್ ಕಲರ್ ಪೇಂಟು ತರೋವರೆಗೂ ಸದ್ಯಕ್ಕೆ ಇಷ್ಟು. ಅಂದರೆ ನಾನು 2 ಡೇಸಲ್ಲಿ ನಾನು ಇದನ್ನು ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. 2 ಡೇಸ್ ಆಗುತ್ತೋ 1 ವೀಕ್ ಆಗುತ್ತೋ ಗೊತ್ತಿಲ್ಲ, ಬಟ್ ಇದಕ್ಕೆಲ್ಲ ಪೇಂಟು, ಇದಕ್ಕೂ ಪೇಂಟು ಎಲ್ಲ ಹೊಡಿಬೇಕು. ಇದು ಆ್ಯಕ್ಚುಲಿ ಸೊಳ್ಳೆಗಳು ಇಲ್ಲಿ ಸಖತ್ ಸೊಳ್ಳೆಗಳಿರ್ತಾವಲ್ಲ, ಹಾಗಾಗಿ ಈ ಥರ ಮೆಶ್ನ ತೊಗೊಬಂದು ಈ ಥರ ತೊಗೊಬಂದಿದ್ದಾರೆ. ನಾನು ಫಸ್ಟ್ ಟೈಮ್ ನೋಡಿದ್ದದು. ಈ ಥರ ಹೊಡೆದ್ಬಿಟ್ರೆ ಸೊಳ್ಳೆಗಳೇನು ಬರಲ್ಲ. ಹಿಂಗೆ ಓಪನ್ ಆಗಿದ್ರು ಬರಲ್ಲ. ಯಾಕಂದರೆ ನನಗೆ ಬೆಳಕು ಬೇಕು. ಯಾವಾಗಲೂ ಕಿಟಕಿಯ ಬಂದ್ ಮಾಡೇ ಇರೋದಕ್ಕಾಗಲ್ಲ ಅಲ್ಲ, ಹಾಗಾಗಿ ಈ ಥರ ಇರಲಿ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ಈ ಕಡೆ ಎಲ್ಲನೂ ಪೇಂಟಿಂಗ್ ಮಾಡಬೇಕು ಗೈಸ್. ಇಲ್ಲಿ ಸದ್ಯಕ್ಕೆ ಇಷ್ಟನ್ನು ಇಟ್ಕೊಂಡಿದ್ದೀನಿ. ಇನ್ನೂ ಒಂದಷ್ಟು ನಾನು ಆರ್ಡ್ರ್ ಮಾಡಿದ್ದೀನಿ, ಸದ್ಯಕ್ಕೆ ಇನ್ನೂ ಬಂದಿಲ್ಲ. ಯಾವಾಗ ಬರುತ್ತೋ ಗೊತ್ತಿಲ್ಲ ನನಗಂದರೆ. ತುಂಬ ಲೇಟಾಗಿ ಡೇಟ್ ಕೊಡ್ತಾ ಇದೆ ಅದು ಬರೋದು ಅದೆಲ್ಲನೂ. ಹಾಗಾಗಿ ಮತ್ತು ಇಲ್ಲೊಂದು ಶೆಲ್ಫ್ ಇಟ್ಟಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಇದನ್ನು ಅವರು ಮಾಡಬೇಕಾದ್ರೆ ನಾನು ಬೇರೆ ಏನೋ ಯೋಚನೆ ಮಾಡ್ತಾನ ಒಳಗಡೆ ಸೇರ್ಕೊಂಡು ಇದು ಮಾಡೋಕ್ಕಾಗಲಿಲ್ಲ. ಯಾಕೆಂದರೆ ತರಕಾರಿ ಏನಾದರೂ ಇಟ್ಕೋಬೋದಿತ್ತಿಲ್ಲಿ ಆರಾಮ್ಸೆ, ಬಟ್ ಆಗಲಿಲ್ಲ. ಮತ್ತು ಮಧ್ಯಾಹ್ನ ಕೂಡ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಈ ಥರ ಸ್ಟ್ಯಾಂಡ್ ಇನ್ನೊಂದು ತೊಗೋಬೇಕು, ಯಾಕೆಂದರೆ ಪಾತ್ರೆ ಇಷ್ಟೇ ಇಲ್ಲ, ಇನ್ನೂ ಇದೆ, ಆದರೆ ನನಗೆ ಇಡೋದಕ್ಕೆ ಜಾಗ ಇಲ್ಲ. ನೋಡಿ, ಇಡದೇ ಇರೋವನ್ನೆಲ್ಲ ಒಂದು ಚೀಲಕ್ಕೆ ಕಟ್ಟಿ ಎತ್ತಿಟ್ರೆ ಗಲೀಜಾಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ತೊಳೆದು ತೊಳೆದು ಚೀಲಕ್ಕೆ ಹಾಕಿ ಇಡ್ತಾ ಇದ್ದೀನಿ. ಮತ್ತು ಇವಾಗ ಸದ್ಯಕ್ಕೆ ಯೂಸ್ ಮಾಡೋ ಥರದವೆಲ್ಲನ ಇಲ್ಲಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲೋಗಿದ್ದ ನೋಡಿ ಫ್ರೆಂಡ್ಸ್, ಬೆಳಿಗ್ಗೆ ಅಂದರೆ ನಾನು ಇಲ್ಲೇ ಇರ್ತೀನಿ, ಆದರೆ ಅವನು ಮಾತ್ರ ಬೇರೆಯವ್ರ ಮನೆ ಹತ್ರ ಹೋಗ್ತಾನೆ. ನಾವು ಇರಲಿಲ್ಲ ಅಂದರೆ ಓಕೆ, ಇದ್ರೂ ಯಾಕೆ ಹೋಗ್ಬೇಕು ಇವನು? ಯಾಕೋ ಹೋಗಿದ್ದೆ ಬಜು? ಎಲ್ಲೋಗಿದ್ದೆ? ಎಲ್ಲೋಗಿದ್ದೆ? ನಾನು ನಿನ್ನನ್ನೇ ಮಾತಾಡಿಸ್ತಿರೋದು. ಎಲ್ಲೋಗಿದ್ದೆ? ಎಲ್ಲೋಗಿದ್ದೆ ಹೇಳು, ಎಲ್ಲೋಗಿದ್ದೆ? ಹಾಂ, ಎಲ್ಲೋಗಿದ್ದೆ? ನಾಚಿಕೆ ಆಗಲ್ಲ ನಿನಗೆ? ಮುಟ್ಬೇಡ ನನ್ನನ್ನು. ಫ್ರೆಂಡ್ಸ್, ಮತ್ತು ಈ ಹುಳ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಈ ಥರದವು ಇತ್ತೀಚೆಗೆ ತುಂಬಾ ಬರ್ತಿದೆ ನೋಡಿ, ಅಲ್ಲೊಂದು ಬರ್ತಿದೆ. ಹೋಗಿ, ನನ್ನ ಮುಟ್ಬೇಡ, ಹೋಗು ಹೋಗು. ನೀನೇನೇ ಡವ್ ಮಾಡಿದ್ರು ನಾನು ಕೇಳಲ್ಲ. ನನ್ನ ರಂಗೋಲಿ ತುಳಿದಿದ್ಯಾ ಅಂದರೆ ಹೊಡೆದಾಕ್ಬಿಡ್ತೀನಿ ನೋಡ್ರಿ. ಹೆಜ್ಜೆ ಇಕ್ಕೊಂಡ್ ಬಂದ್ಬಿಟ್ಟ ನನಗೆ. ಇವನೇ ಹಾಳು ಮಾಡೋದೇ ಅರ್ಧ ಇವನು ರಂಗೋಲಿ ಎಲ್ಲ. ನೋಡಿ, ಅಲ್ಲೊಂದು ಹುಳ, ಇಲ್ಲೊಂದು ಹುಳ. ಇದು ಏನು ಹುಳ ಅನ್ನೋದೇ ನನಗೆ ಗೊತ್ತಿಲ್ಲ ಗೈಸ್. ಅಂದರೆ ಇಲ್ಲಿ ತುಂಬಾ ಬರ್ತಿದೆ ಇತ್ತೀಚೆಗೆ. ಅಂದರೆ ನಾವಿಲ್ಲಿ ಬಂದಮೇಲೆ ನೋಡಿ, ಇಲ್ಲೆಲ್ಲ ಬರ್ತಿದ್ದಾವೆ ಇವು. ನಾನು ಬ್ಲೀಚಿಂಗ್ ಪೌಡ್ರ್ ಎಲ್ಲನೂ ಹಾಕಿದ್ದೆ, ಅಂದರೆ ಇದು ಸೈಡ್ಸ್ ಇಲ್ಲೆಲ್ಲ ಸೈಡಲ್ಲಿ ಹಾಕಿದರೆ ಆದರೂ ಬರ್ತಾ ಇದ್ದಾವೆ ಇವು. ಏನು ಹುಳ ಅನ್ನೋದೇ ಗೊತ್ತಿಲ್ಲ. ಒಣಕೆ ಬಂಡಿ ಹುಳ ಅಂತಾರಲ್ಲ, ಅದ್ರ ಮರಿಗಳ ಏನು ಅಂತ ಗೊತ್ತಿಲ್ಲ. ಬಟ್ ಆದರೆ ಕಲರ್ ಚೇಂಜ್ ಇದೆ ಇದು. ನೋಡಿ, ಇದೆಲ್ಲನೂ ಹುಲ್ಲು ಒಡೆದಿರೋದು. ಇದೆಲ್ಲ ಕ್ಲೀನ್ ಮಾಡಬೇಕಿನ್ನ ನಾವು ಫುಲ್ಲು. ಇನ್ನೊಂದು ಏನು ಗೊತ್ತಾ ಗೈಸ್? ನೋಡಿ, ನಮ್ಮ ಕಬ್ಬು ತೆನೆ ಒಡೆದಿದೆ, ಎರಡು ಒಡೆದಿದೆ. ಅದಿನ್ನ ಅಂದರೆ ತೆನೆ ಒಡೆದಿದ ತಕ್ಷಣ ಬಂದಿದೆ ಅಂತಲೋ ಬಂದಿಲ್ಲ ಅಂತಲೋ ಗೊತ್ತಿಲ್ಲ. ಬಟ್ ತೆನೆ ಒಡೆದಿರೋದು ಫಸ್ಟ್ ಟೈಮು. ಮತ್ತು ಇಲ್ಲಿರೋದು ಏನು ಒಡೆದಿಲ್ಲ, ಅದಷ್ಟು ಚೆನ್ನಾಗೂ ಬಂದಿಲ್ಲ ಗೈಸ್ ಯಾಕೋ. ಇದು ನೀರು ಜಾಸ್ತಿ ಆಯಿತು ಅನಿಸುತ್ತೆ. ಯಾಕೆ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕಬ್ಬು, ತುಂಬ ಚೆನ್ನಾಗಿದೆ. ನಿನ್ನೆ ಕೊಯ್ದುಬಿಟ್ಟು ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಕೊಯ್ದಿಲ್ಲ. ಕಟ್ ಮಾಡ್ಬೇಕು ಅದನ್ನೆಲ್ಲನೂ.
ಇವತ್ತು ಟೊಮೊಟೊ ಗೊಜ್ಜನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಏನು ಅಂದರೆ ಇದಕ್ಕೆ ಒಗ್ಗರಣೆ no onion, no oil, no ಒಗ್ಗರಣೆ ಏನೂ ಆಗ್ತಾ ಇಲ್ಲ. ಡೈರೆಕ್ಟ್ ಟೊಮೊಟೊ ಗೊಜ್ಜು ಹೆಂಗಪ್ಪ ಮಾಡೋದು ಅಂತ ಅನ್ಕೋತಿದ್ದೀರಾ? ನೋಡಿ ಗೈಸ್, ಮೊಬೈಲ್ ಬಿದ್ದುಬಿಟ್ಟು ಎಲ್ಲದು ಚಿಲ್ಲೋಯ್ತು, ಬಟ್ ಇರೋದ್ರಲ್ಲೇ ಮಾಡಿಬಿಡ್ತೀನಿ. ಟೊಮೊಟೊ ಎಲ್ಲ ಹೆಂಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ಹಾಗೆ ಕೊತ್ತಂಬರಿ ಮತ್ತು ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ, 2 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇಷ್ಟೇ ಬೇಕಾಗಿರೋದು. ಟೊಮೊಟೊ ನಿಮಗಿನ್ನೂ ಜಾಸ್ತಿ ಬೇಕು ಅಂದರೆ ಗ್ರೇವಿ ಇನ್ನೂ ಒಂದು ಸ್ವಲ್ಪ ಟೊಮೊಟೊ ಜಾಸ್ತಿನೇ ತೊಗೋಬೋದು. ನಾನಿಲ್ಲಿ ಒಂದು 5 ತೊಗೊಂಡಿದ್ದೀನಿ ಅಷ್ಟೇ. ಇದನ್ನು ಟೊಮೊಟೊ ಗೊಜ್ಜು ಹೆಂಗಪ್ಪ ಮಾಡೋದು ಅಂದರೆ, ನನ್ನ ಹತ್ರ ಈಗ ಸದ್ಯಕ್ಕೆ ಆನಿಯನ್, ಈರುಳ್ಳಿ ಇಲ್ಲ, ಅಡುಗೆಗೆ ಎಣ್ಣೆ ಇಲ್ಲ, ಎಲ್ಲ ಖಾಲಿಯಾಗಿದೆ. ಆದರೂ ಇಮ್ಮಿಡಿಯೇಟಾಗಿ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಕ್ವಿಕ್ಕಾಗಿ ಪಟ ಪಟ್ ಅಂತ ಆಗೋಗುತ್ತೆ. ಈಗ ಒಂದು ಪಾತ್ರೆ ಇಟ್ಕೊಳ್ಳೋಣ. ಈಗ ಸ್ಟವ್ನ ಆನ್ ಮಾಡಿಕೊಂಡು ಒಂದು ಕುಕ್ಕರ್, ಪಾತ್ರೆ ದೊಡ್ಡದಾಯಿತು, ಸ್ವಲ್ಪ ಚಿಕ್ಕ ಪಾತ್ರೆ ಬೇಕಿತ್ತು. ನನ್ನ ಹತ್ರ ಸದ್ಯಕ್ಕೆ ಚಿಕ್ಕ ಪಾತ್ರೆ ಇಲ್ಲ, ಹಾಗಾಗಿ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಈ ಕುಕ್ಕರ್ಗೆ ನಾನು ಎಣ್ಣೆ ಹಾಕ್ತಾ ಇಲ್ಲ. ಫಸ್ಟ್ ಆಫ್ ಆಲು ಈರುಳ್ಳಿ ಒಗ್ಗರಣೆ ಏನು ಸೇರಿಸ್ತಾ ಇಲ್ಲ ಗೈಸ್. ಈಗ ಇದಕ್ಕೆ ನಾನು ಟೊಮೊಟೊ ಸೇರಿಸ್ಕೋತೀನಿ. ಟೊಮೊಟೊ ನಿಂಬೆಹಣ್ಣನ್ನು ಏನಕ್ಕೆ ತೊಗೊಂಡಿದ್ದೀನಿ ಅಂದರೆ, ಟೊಮೊಟೊ ಹುಳಿ ನಿಂಬೆಹಣ್ಣನ್ನು ಹಾಕಿದ್ರೆ ಹುಳಿ ಆಗಲ್ವಾ ಅಂತ ಅನ್ಕೋಬೋದು. ಬಟ್ ಏನಪ್ಪ ಅಂದರೆ ಅದನ್ನೆಲ್ಲ ಹಾಕಿದ್ರೇ, ನಿಂಬೆಹಣ್ಣು ಹಾಕಿದ್ರೇ ಒಂದು ಟೇಸ್ಟ್ ಬರೋದು. ಹಾಗಾಗಿ ನಾನು ನಿಂಬೆಹಣ್ಣನ್ನು ಸೇರಿಸ್ಕೊತಿದ್ದೀನಿ. ಇದಕ್ಕೀಗ ಒಂದು ಚೌಟ್ ತೊಗೊಂಡು ಇದ್ರಗಳದ್ದು ಫುಲ್ಲು ಸಾಫ್ಟ್ ಆಗೋವರೆಗೂ ನಾವು ಇದನ್ನು ಆಡಿಸ್ಕೋತಾನೆ ಇರಬೇಕು. ಬೇಕಿತ್ತು ಅಂದರೆ ಒಂದು ಪ್ಲೇಟ್ ಕೂಡ ಮುಚ್ಕೋಬೋದು. ಸಕ್ಕ ಟೇಸ್ಟಿಯಾಗಿರುತ್ತೆ ಅನ್ನ ಮತ್ತು ಚಪಾತಿಗೆ ಮತ್ತು ಪಲ್ಯ, ಪೂರಿ ಆ ಥರದಕ್ಕೆಲ್ಲ ಸಕ್ಕತ್ತಾಗಿರುತ್ತೆ. ಒಂದು 10 ನಿಮಿಷ ಇದು ಹಿಂಗೆ ಬೇಯಲಿ. ಈಗ ಇದು ನೋಡಿ ಕುದೀತಾ ಇದೆ. ಈಗ ಇದಕ್ಕೆ ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಏನು ಇಟ್ಕೊಂಡಿದ್ದೀನಿ ಅವೆರಡನ್ನು ಸೇರಿಸ್ಕೊತೀನಿ. ಕೊತ್ತಂಬರಿ ಕೊನೆಗೆ ಹಾಕ್ಬೇಕು ಅಂತ ಏನಿಲ್ಲ ಗೈಸ್, ಇವಾಗ ಈಗ ಹಾಕಿದ್ರೇನೆ ಒಂಥರ ತುಂಬ ಚೆನ್ನಾಗಿ ಅನ್ಸೋದು. ಸ್ವಲ್ಪ ನಿಂಬೆಹಣ್ಣು, ಬೀಜ ತೆಗೆದು ನಿಂಬೆಹಣ್ಣಿನ ರಸನ ಹಿಂಡ್ಕೋಬೇಕು. ಕೊತ್ತಂಬರಿ ಸ್ವಲ್ಪ ಕಟ್ಕಟ್ಟಿರೋದನ್ನೇ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ರೈಸ್ ಮಾಡಿದ್ರೆ ಪಲ್ಯ. ಇದಕ್ಕೆ ಈಗ ಇದು ಕುದೀತಾ ಇರಲಿ. ಇದಕ್ಕೀಗ ಸ್ವಲ್ಪ ಸ್ವಲ್ಪ ಖಾರದ ಪುಡಿ ಹಾಕೋತಿದ್ದೀನಿ. ಒಂದು 2 ಸ್ಪೂನಷ್ಟು ಧನಿಯಾ ಪುಡಿ ಹಾಕೋತಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿ 1 ಗ್ಲಾಸ್ ನೀರು ಹಾಕಿದ್ರೆ ಸಾಕು ಗೈಸ್. 1 ಗ್ಲಾಸಷ್ಟು ನೀರನ್ನು ಸೇರಿಸ್ಬೇಕು.
ನಿಜವಾಗ್ಲೂ ಸಖತ್ ಟೇಸ್ಟಿಯಾಗಂತೂ ಇರುತ್ತೆ. ಇದಕ್ಕೆ ಇವಾಗ ಕಾಯಿನ ತುರಿದ್ಬಿಟ್ಟು ಹಾಕಬೇಕು. ಕಾಯಿ ತುರಿದ್ಬಿಟ್ಟು ಅಂದರೆ ಕೊನೆಯದಾಗ ಹಾಕಿದ್ರು ನಡೆಯುತ್ತೆ. ಇದೆಲ್ಲ ಚೆನ್ನಾಗಿ ಕುದಿಬೇಕು. ಇದಕ್ಕೀಗ ಉಪ್ಪನ್ನ ಸೇರಿಸೋಣ ರುಚಿಗೆ ತಕ್ಕಷ್ಟು. ನನಗೆ ಸ್ಪೂನಲ್ಲೆಲ್ಲ ಅಳತೆ ಗೊತ್ತಾಗಲ್ಲ, ಹಾಗಾಗಿ ನಾನು ಕೈಯಲ್ಲೇ ಸೇರಿಸ್ತೀನಿ ಉಪ್ಪು. ಈಗ ಚೆನ್ನಾಗಿ ಕುದ್ದಿದ್ಮೇಲೆ ರೈಸ್ ಹಾಕೊಂಡು ತಿಂತಾ ಇದ್ರಂತೂ ಸಖತ್ತಿರುತ್ತೆ ಗೈಸ್. ಈರುಳ್ಳಿ ಬೇಡ, ಎಣ್ಣೆ ಬೇಡ, ಏನು ಒಗ್ಗರಣೆನೇ ನಾನು ಮಾಡಿಲ್ಲ. ಫಸ್ಟ್ ಆಫ್ ಆಲು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಒಂದ್ಸಲ ಟ್ರೈ ಮಾಡಿ, ನಿಜವಾಗ್ಲೂ ಸಖತ್ತಾಗಿರುತ್ತೆ. ಇದಕ್ಕೀಗ ಕಾಯಿನ ತುರಿದು ಕೊನೆಯದಾಗ ಹಾಕತ್ತೀನಿ. ಅಲ್ಲಿವರೆಗೂ ಕುದಿಲಿ ಇನ್ನೊಂದು ಸ್ವಲ್ಪ, ಒಂದು 15 ಮಿನಿಟ್ಸ್ ಚೆನ್ನಾಗಿ ಕುದಿಸ್ಬೇಕು. ಅಂದರೆ ಟೊಮೊಟೊ ಫುಲ್ ಸಾಫ್ಟ್ ಆಗೋವರೆಗೂ ಕುದಿಸ್ಬೇಕು. ಇದೇನಿದೆ ಟೊಮೊಟೊ ಇನ್ನೂ ಸಾಫ್ಟಾಗಿ ಬೇಯಬೇಕು. ನೋಡಿ, ಗೊಜ್ಜು ಥರನೂ ಆಗುತ್ತೆ. ಈಗ ನಾನಿಲ್ಲಿ ಕಾಯಿನ ತುರಿದಿಟ್ಕೊಂಡಿದ್ದೀನಿ, ಕಾಯಿನ ಸೇರಿಸ್ಕೊತೀನಿ. ಲೋ ಫ್ಲೇಮ್ ಮಾಡಿ ಒಂದು 10 ನಿಮಿಷ ಬಿಟ್ಟರೆ ಸಾಕು ಫ್ರೆಂಡ್ಸ್, ತುಂಬ ಚೆನ್ನಾಗಿ ಆಗ್ತದೆ ಇದು ಟೊಮೊಟೊ ಗೊಜ್ಜು. ಇದಕ್ಕೆ ಸ್ವಲ್ಪ ಕಾಯಿ ಹಾಕಿದ್ಮೇಲೆ ಸ್ವಲ್ಪ ಗರಂ ಮಸಾಲ ಹಾಕಿ ಲೋ ಫ್ಲೇಮಲ್ಲಿ ಬಿಡಬೇಕು. ಗರಂ ಮಸಾಲ ಹಾಕಿದ್ಮೇಲೆ ಅದೇನು ಮಾಡುತ್ತೆ ಅಂದರೆ ತಳ ಹಿಡಿಯುತ್ತೆ. ಹಾಗಾಗಿ ನಾವು ಸ್ವಲ್ಪ ಲೋ ಫ್ಲೇಮ್ ಮಾಡಿಬಿಟ್ರೆ ಚೆನ್ನಾಗಿ ಅದು ತಳ ಹಿಡಿಯಲ್ಲ, ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಎಷ್ಟು ಘಮ ಘಮ ಅಂತಿದೆ ಅಂದರೆ ಸಖತ್ತಾಗಿದೆ ಫ್ರೆಂಡ್ಸ್. ಇದು ಇವಾಗ ಇನ್ನೂ ಸಾಫ್ಟ್ ಆಗಬೇಕು. ಇದಕ್ಕೆ ಯಾವುದೇ ನೀರು ಹಾಕಲ್ಲ ನಾನು, ಅಷ್ಟೇ ಸಾಕು ನನಗೆ. ಅದನ್ನ ಈಗ ಮುಚ್ಚಿಬಿಟ್ಟು ಲೋ ಫ್ಲೇಮಲ್ಲಿ ಹಂಗೆ ಬಿಡೋಣ. ಈ ಕಡೆ ರೈಸ್ ಕೂಡ ಆಗಿದೆ. ನಾನು ರೈಸ್ ಮಾಡಿದ್ದೀನಿ ಗೈಸ್. ಮಧ್ಯಾಹ್ನ ಇಲ್ಲ ರಾತ್ರಿಗೂ ಏನಾದರೂ ಇದು ಗೊಜ್ಜು ಇತ್ತು ಅಂದರೆ ರೊಟ್ಟಿನೋ ದೋಸೆನೋ ಮಾಡ್ಕೊಳ್ಳೋಣ ಅಂತ. ಯಾಕೆಂದರೆ ಎಣ್ಣೆ ಎಲ್ಲ ತರೋವರೆಗೂ ಇಲ್ಲ. ದೋಸೆ ಎಲ್ಲ ಮಾಡಬೇಕು ಅಂದರೆ ಎಣ್ಣೆ ಬೇಕು, ರೊಟ್ಟಿ ಆದರೆ ಹಂಗೆ ಮಾಮೂಲಿ ಮಾಡ್ಕೋಬೋದು. ನೋಡ್ತೀನಿ ಮಧ್ಯಾಹ್ನ ಏನಾದರೂ ಗೊಜ್ಜು ಇತ್ತು ಅಂದರೆ ಟ್ರೈ ಮಾಡೋಣ. ಸರಿ ಸರ್, ಏನಿದೆ ಅದೆಲ್ಲ ತರೋವರೆಗೂ ಯಾವುದೇ ಅಡುಗೆ ಎಲ್ಲ ಈ ಥರ ಸಿಂಪಲಾಗಿ ಏನಾದರೂ ಮಾಡ್ಕೋಬೋದು. ಸಿಂಪಲ್ ಅಂದರೆ ಇದೇ ಆರೋಗ್ಯಕ್ಕೆ ಒಳ್ಳೇದು ಹೇಳಬೇಕು ಅಂದರೆ ಫಸ್ಟು. ಯಾಕೆ ಅಂದರೆ ನಾವು ಮಸಾಲೆ ಎಲ್ಲ ರುಬ್ಬಾಕೊಂಡು ತಿಂತೀವಲ್ಲ, ಅದು ನಿಜವಾಗ್ಲೂ ಅನ್ಹೆಲ್ದಿನೇ ಅಂತ ಹೇಳ್ಬೋದು. ಈ ಥರ ಅಂದರೆ ಸಿಂಪಲಾಗಿ ಏನು ಮಸಾಲೆ ರುಬ್ದೇನೆ ಮಾಡ್ಕೊಂಡು ತಿನ್ನೋದ್ರಿಂದ ಹೆಂಗೆ ಅಂದರೆ ಆರೋಗ್ಯಕ್ಕೂ ಒಳ್ಳೆಯದು, ಜೀರ್ಣಶಕ್ತಿನೂ ಚೆನ್ನಾಗುತ್ತೆ. ಟೊಮೊಟೊ ಇನ್ನೊಂದೇನಪ್ಪ ಅಂದರೆ ಟೊಮೊಟೊ ಗೊಜ್ಜು ಮಾಡ್ತಿದ್ದೀನಲ್ವ, ಆ ಟೊಮೊಟೊ ಗೊಜ್ಜನ್ನ ನಾವು ಜೀರ್ಣಶಕ್ತಿ ಆಗಲ್ವಲ್ಲ, ಈಗ ಬರೀ ರೈಸೇ ತಿಂದು ಬರೀ ಚಪಾತಿನೇ ತಿಂದು ಏನಾದರೂ ಜೀರ್ಣಶಕ್ತಿ ಆಗ್ತಾ ಇಲ್ಲ ಅಂತಂದರೆ ನಾವು ಈ ಥರ ಒಂದು ಡೇ ಅಲ್ಲಿ ಒನ್ ಟೈಮ್ ಈ ಥರ ಟೊಮೊಟೊ ಗೊಜ್ಜು, ಟೊಮೊಟೊ ಐಟಮ್ದು ಏನಾದರೂ ಹಸಿ ಟೊಮೊಟೊ ಆದರೂ ತಿನ್ಬೋದು, ಟೊಮೊಟೊ ಗೊಜ್ಜು ತಿನ್ಬೋದು, ಏನಾದರೂ ಮಾಡ್ಕೊಂಡು ತಿಂದರೆ ಪಲ್ಯ ಆ ಥರ ಎಲ್ಲ ಮಾಡ್ಕೊಂಡು ತಿಂದರೆ ಜೀರ್ಣಶಕ್ತಿ ನೀಟಾಗಿ ಆಗುತ್ತೆ. ಅದೊಂದು ಇದು ಎಲ್ಪ್ ಆಗುತ್ತೆ. ಟೊಮೊಟೊ ಅಂದರೆ ಟೊಮೊಟೊ ಗೊಜ್ಜು ಚಟ್ನಿ ಆ ಥರ ಎಲ್ಲ ಇರ್ತದಲ್ಲ, ತುಂಬ ಚೆನ್ನಾಗಿರುತ್ತೆ ಗೈಸ್. ನನಗೆ ಇದು ನಿನ್ನೆಯಿಂದ ಫುಲ್ ಫೇವ್ರೇಟ್ ಆಗೋಗ್ಬಿಟ್ಟಿದೆ. ನಮ್ಮ ಬಜ್ಜಣ್ಣಂಗೆ ಇವತ್ತು ಊಟ ಹಾಕಿಲ್ಲ, ಅದಕ್ಕೆ ಇವತ್ತು ಇಲ್ಲೇ ಸೇರ್ಕೊಂಡವ್ ನಿನ್ನ ಅಲ್ವಾ ಬಜ್ಜು? ಊಟ ಹಾಕಿದಿದ್ರೆ ಏನು ಮಾಡೋನು ಗೊತ್ತಾ ಫ್ರೆಂಡ್ಸ್? ಹೊಲ್ಟೋಗ್ಬಿಟ್ಟಿರೋನು ಇಷ್ಟೊತ್ತಿಗೆ, ಇರ್ತಾನೆ ಇರಲಿಲ್ಲ. ಇಲ್ಲ, ಅವನು ಹೊರ್ಟೋಗ್ಬಿಟ್ಟಿರೋನು. ಇವಾಗ ಊಟ ಹಾಕಿಲ್ಲ ಅಂತ ಹಾಕಿಲ್ಲ, ಅದಕ್ಕೆ ಇಷ್ಟೊತ್ತಿನವರೆಗೂ ಇದ್ದಾನೆ. ಟೈಮ್ ಬಂದು ಹತ್ತತ್ರ 11:15 ಆಗಿದೆ, 11:13 ಆಗಿದೆ. ನನಗೂ ಇಲ್ಲ ಊಟ, ಅವನಿಗೂ ಇಲ್ಲ. ಹಾಗಾಗಿ ಈಗ ಮಾಡಿಬಿಟ್ಟು ಊಟ ಮಾಡಿ ಇವತ್ತಿನ ಡೇ ಫುಲ್ಲು ಬ್ಲಾಗ್ ನಿಮ್ಮ ಮುಂದೆ ಇರುತ್ತೆ. ಈಗ ಊಟ ಮಾಡೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಅಂದರೆ ಈಗ ಟೈಮ್ ಹತ್ತತ್ರ 11:45 ಆಗಿದೆ. ಈಗ ನನ್ನ ಊಟ ಮಾಡೋ ಟೈಮ್ ಆಗಿದೆ. ಹಾಗಾಗಿ ಸ್ವಲ್ಪ ಅನ್ನ ಇಟ್ಕೊಂಡಿದ್ದೀನಿ. ಅನ್ನಕ್ಕೆ ನಾನು ಟೊಮೊಟೊ ಗೊಜ್ಜು ಏನಿತ್ತಲ್ವಾ, ನೋಡಿ ಎಷ್ಟು ಚೆನ್ನಾಗಾಗಿದೆ. ಆ ಕಡೆ ಸಾಂಬಾರು ಥರನೂ ಇರುತ್ತೆ, ಸ್ವಲ್ಪ ಗೊಜ್ಜು ಥರನೂ ಇರುತ್ತೆ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ಗೈಸ್ ಇದು. ಅವನಿಗೆ ಊಟ ಹಾಕಿದ್ದೀನಿ ಫ್ರೆಂಡ್ಸ್. ಬಿಸಿ, ಅದು ಜಾಸ್ತಿ ಬಿಸಿ ಇರೋದ್ರಿಂದ ಅವನಿಗೆ ಸುಡ್ತೈತೆ. ಬಜ್ಜು, ಸುಡುತ್ತೆ ಬಿಡು, ಆಮೇಲೆ ತಿನ್ನಿವೆ ಬಿಡು. ಬಾ ಬಾ, ಸ್ವಲ್ಪ ಹೊತ್ತು ಆರ್ಕೊಳ್ಳುತ್ತೆ. ನೋಡಿ ಫ್ರೆಂಡ್ಸ್, ನನ್ನ ಮಾತು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊತಾನೋ. ಅದಕ್ಕೆ ಪ್ರಾಣಿಗಳ ಪ್ರೀತಿನೇ ಜಾಸ್ತಿ. ಅಂದರೆ ಪ್ರೀತಿ, ಪ್ರಾಣಿಗಳ ಪ್ರೀತಿ ಹೆಂಗೆ ಅಂದರೆ, ಓಕೆ, ನಾವು ಇಷ್ಟು ತೋರಿಸಿದ್ರೆ ಅವು ಅದ್ರ ಡಬ್ಬಲ್ ತ್ರಿಬ್ಬಲ್ ಅಷ್ಟು ಪ್ರೀತಿ ಕೊಡ್ತವೆ. ಮಾತಾಡ್ಸಿದ ತಕ್ಷಣ ನನಗೆ ಹೇಳ್ತಾರೆ ಅಂತ ಗೊತ್ತಾಗ್ತದೆ ಅವನಿಗೆ, ಅಲ್ವಾ ಬಜ್ಜು? ಬಾ, ಹಾರ್ಕಂಡ್ಲಿ ಬಾ, ತಿನ್ನಿವೆ. ಇವತ್ತಿನ ಬ್ಲಾಗ್ ಕೂಡ ಇಷ್ಟ ಆಗಿರುತ್ತೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.